ಹಾಯ್ ಗೈಸ್, ಎಲ್ಲರಿಗೂ ಯುಗಾದಿ ಹಬ್ಬ ಆಯಿತು. ನಾನು ಯುಗಾದಿ ಹಬ್ಬ ಆದಮೇಲೆ ವೀಡಿಯೋ ಹಾಕ್ತಾಯಿದ್ದೀನಿ. ಅಂದರೆ ನಮಗೆ ಈ ವರ್ಷ ಹಬ್ಬ ಇರಲಿಲ್ಲ, ನಿಮಗೆ ಗೊತ್ತು ಅತ್ತೆ ತೀರೋಗಿದ್ರಿಂದ ನಾವು ಅದಕ್ಕೆ ಅವತ್ತಿನ ದಿನವೇ ಮನೆ ದೇವ್ರಿಗೆ ಹೋಗಿದ್ವು. ಇದು ಅಮಾವಾಸ್ಯೆ ದಿನ ಸೋಮವಾರ ಅಮ್ಮನ ಮನೇಲಿ ಏನು ನವಧಾನ್ಯಗಳ ಪೂಜೆ ಮಾಡಿದ್ದಿದ್ದು. ಅಂದರೆ ವರ್ಷ ವರ್ಷವೂ ಅಷ್ಟೇ ನಮಗೆ ಅಮಾವಾಸ್ಯೆ ದಿನ ಸೋಮವಾರ ದಿನ ನಾವು ಈ ರೀತಿ ಪೂಜೆ ಮಾಡಬೇಕು. 9 ಥರದ್ದು ಧಾನ್ಯನ ಇಟ್ಬಿಟ್ಟು ಮತ್ತು ಅದಕ್ಕೆ 9 ಥರದ ಪತ್ರೆಗಳು ತರಬೇಕು ನಾವು. ಅದರಲ್ಲಿ ಹೆಸ್ರುಗಳು ಅಪ್ಪಾಜಿ ಅಮ್ಮಂಗೆಲ್ಲ ಗೊತ್ತಿರುತ್ತೆ. ಏನು ಹತ್ತಿ ಆ ಥರ 9 ಪತ್ರೆಗಳದ್ದು ನಿಮಗೆ ಬೇಕು ಅಂದರೆ ಹೇಳಿ, ನಾನು ತಿಳಿಸ್ಕೊಡ್ತೀನಿ. ಈ ಥರ ತಂದುಬಿಟ್ಟು ಮನೆಯಲ್ಲೇ ಭಟ್ರನ್ನ ಅಥವಾ ನಾವು ನಮ್ಮ ಕಡೆ ಎಲ್ಲ ಬ್ರಾಹ್ಮಿನ್ಸ್ ಕರೆಸ್ತೀವಿ. ಅಮ್ಮನ ಮನೆ ಸೈಡ್ ಆಲ್ಮೋಸ್ಟ್ ಐನಾರ್ಗಳು ಅಂತ ಇರ್ತಾರೆ, ಅವರನ್ನೆಲ್ಲ ಮನೆಗೆ ಕರೆಸಿ ಪೂಜೆ ಮಾಡಿಸಿದ್ರು. ಆಮೇಲೆ ಇದೆಲ್ಲ ಪೂಜೆ ಆದಮೇಲೆ ಒಬ್ಬೊಬ್ಬರೇ ಬಂದುಬಿಟ್ಟು ಇದು ಅವ್ರು ಹೇಳಿದ ಧಾನ್ಯನ ಅವ್ರ ಕೈಗೆ ನಾವು ಕೊಡಬೇಕು. ಈ ಥರ ಎಲ್ಲ ನಮಗೆ ಪ್ರತಿ ವರ್ಷವೂ ಇದೇ ಇರುತ್ತೆ. ಅದಾದಮೇಲೆ ಮಾರನೇ ದಿನ ಮಂಗಳವಾರ ಯುಗಾದಿ ಹಬ್ಬ ಇತ್ತು. ಯುಗಾದಿ ಹಬ್ಬದ ದಿನ ನಮಗೆ ಈ ಥರ ಪೂಜೆನ ಮಾಡಿದ್ವಿ. ಅದಾದಮೇಲೆ ಅಮ್ಮರು ನವಧಾನ್ಯ ಕೊಡಿಸಿದ ದಿನ ಅಮಾವಾಸ್ಯೆ ದಿನವೇ ಅಲ್ಲಿ ನಮ್ಮೂರಲ್ಲಿ ಕೊಟ್ರಪ್ಪ ಸ್ವಾಮಿ ಇದ್ದಾರೆ, ಅವರಿಗೆ ಅಭಿಷೇಕನ ರುದ್ರಾಭಿಷೇಕ ಮಾಡಿಸಿದ್ರು. ನಾವು ಇದು ಮಂಗಳವಾರ ಬೆಳಗ್ಗೆ ನಮ್ಮ ಬೈರೆ ದೇವ್ರಿಗೆ ಹೋಗಿದ್ವಿ. ನಮ್ಮ ಮನೆ ದೇವರು ಇದು, ಹಾಸನ ಹತ್ರ ದುದ್ದ ಅಂತ. ಅಲ್ಲಿಗೆ ಹೋಗ್ಬಿಟ್ಟು ಹಂಗೆ ಅಮ್ಮನ ಮನೆಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಹಬ್ಬದ ಊಟ ಮತ್ತು ನೈಟ್ 10:30ಗೆ ಬಂದ್ವಿ. ಏಕೆಂದರೆ ವೆಡ್ನೆಸ್ಡೇ ಮತ್ತು ಡ್ಯೂಟಿ ಇತ್ತು, ಗುರುವಾರ ರಂಜಾನಿಗೆ ಲೀವ್ ಇತ್ತು. ಸೊ ಹಾಗಾಗಿ ನಾವು ಸುಗ್ಗಿ ಹಬ್ಬ ಇರೋದ್ರಿಂದ ಅವಾಗ ಲೀವ್ ತೊಗೊಬೇಕು ಅಂತೇಳ್ಬಿಟ್ಟು ನಾವು ಲೀವ್ ತೊಗೊಳಕ್ಕಾಗಲಿಲ್ಲ. ಇವಾಗ ಲೀವ್ ತೊಗೊಂಡಿದ್ವಿ. ತುಂಬ ಚೆನ್ನಾಗಿ ಕೂಡ ಎಂಜಾಯ್ ಮಾಡಿದ್ವಿ ಅಂತ ಹೇಳಿದ್ವಿ. ತುಂಬ ಚೆನ್ನಾಗಿ ನಾವು ಎಂಜಾಯ್ನ ಮಾಡಿದ್ವಿ. ನೋಡಿ, ನಮ್ಮ ತಮ್ಮನ ಪಾಪನೂ ಕೂಡ ನಾವು ಹೋದ ತಕ್ಷಣ ತುಂಬ ಖುಷಿ ಆಯ್ತು. ಎಲ್ಲರೂ ಅಲ್ಲೇ ಇದ್ದರು. ನನ್ನ ಕಸಿನ್ ಸಿಸ್ಟರ್ ಮಕ್ಳುಗಳು ಎಲ್ಲರೂ ಸೇರ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು. ಅಮ್ಮನ ಮನೆಯಿಂದ ಬರಬೇಕಾದ್ರೇ ಮನಸ್ಸಿರಲಿಲ್ಲ. ಆದರೆ ಅತ್ತೆನೂ ಕೂಡ ತುಂಬ ನೆನಪಾದರು. ಲಾಸ್ಟ್ ಇಯರ್ ನಾವಿಬ್ಬರು ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಇದ್ವಿ, ಅದೆಲ್ಲ ತುಂಬ ನೆನಪಾಯಿತು. ನೀವೆಲ್ಲ ಹೇಗೆ ಹಬ್ಬ ಆಚರಿಸಿದ್ರಿ ಅಂತ ತಿಳಿಸಿ. Thank you.